ಹಾಯ್ ಫ್ರೆಂಡ್ಸ್, ನಿನ್ನೆ ತೆಲಂಗಾಣ ಮಾರುಕಟ್ಟೆಯಲ್ಲಿ ಹತ್ತಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಮೊದಲಾಗಿ ಹತ್ತಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 18 ಫೆಬ್ರವರಿ 2025. ಆದಿಲಾಬಾದ್ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ 5528, ಹೆಚ್ಚಿನ ಬೆಲೆ 6920, ಮಧ್ಯಸ್ಥ ಬೆಲೆ 6703. ಆಸಿಫಾಬಾದ್ ಮಾರುಕಟ್ಟೆಯಲ್ಲಿ 6800ರಿಂದ ಹೆಚ್ಚಿನ ಬೆಲೆ 7000 ಇದೆ, ಮಧ್ಯಸ್ಥ ಬೆಲೆ ಸಹ 7000. ಗದ್ವಾಲ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ 6500, ಹೆಚ್ಚಿನ ಬೆಲೆ 6700, ಮಧ್ಯಸ್ಥ ಬೆಲೆ 6650. ಹುಸ್ನಾಬಾದ್ ಮಾರುಕಟ್ಟೆಯಲ್ಲಿ 7121ರಿಂದ ಹೆಚ್ಚಿನ ಬೆಲೆ 7200, ಮಧ್ಯಸ್ಥ ಬೆಲೆ ಸಹ 7200. ಜಮ್ಮಿಕುಂಟ ಮಾರುಕಟ್ಟೆಯಲ್ಲಿ 6000ರಿಂದ ಹೆಚ್ಚಿನ ಬೆಲೆ 6900, ಮಧ್ಯಸ್ಥ ಬೆಲೆ 6500. ಕರೀಂನಗರ ಮಾರುಕಟ್ಟೆಯಲ್ಲಿ 6287 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6557, ಮಧ್ಯಸ್ಥ ಬೆಲೆ 6487. ಕೊತ್ತುಗೂಡೆಂ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ ಎಲ್ಲ ಬೆಲೆ ಬಂದು 7200 ರೂಪಾಯಿ ಇದೆ. ಇದಿಷ್ಟು ನಿನ್ನೆ ನಡೆದಂಥ ತೆಲಂಗಾಣ ಮಾರುಕಟ್ಟೆಯಲ್ಲಿ ವಿವಿಧ ಮಾರುಕಟ್ಟೆಗಳಲ್ಲಿ ಹತ್ತಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.